ಕೋರ್ಟಿಂದ ಏನಿಲ್ಲ ನಾವೇ ಹೇಳಿದ್ದೀವಲ್ಲ ಕೊಡ್ತೀವಿ ಅಂತೇಳಿ ಅವರು ಇಲ್ಲ ಕೋರ್ಟ್ಗೆ ಹೋಗಿದ್ರು ಕೋರ್ಟ್ ರೆಫರ್ ಬ್ಯಾಕ್ ಮಾಡಿದ್ದಾರೆ ಕೋರ್ಟಿಗೆ ಮುಂಚೆ ನಾವೇ ಹೇಳಿದ್ದೀವಿ ಕೊಡ್ತೇವೆ ಅಂತ ಯಾಕೆಂದರೆ ಅವರು ಯಾವುದೂ ಕಾನೂನು ಬಾಹಿರವಾಗಿ ಮಾಡೋದಿಲ್ಲ ನಾವು ಪಿ ಪೀಸ್ಫುಲ್ಲಾಗಿ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಾರೆ ಅದಕ್ಕಾಗಿ ನಾವು ಕೊಡ್ತೇವೆ ಅಂತ ಮೊನ್ನೆನೇ ನಾನು ಸಿ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ತೀರ್ಮಾನ ಮಾಡಿದ್ದೇವೆ ಆದ್ದರಿಂದ ಅವರು ಮಾಡಿಕೊಳ್ಳಿ ಏನು ತೊಂದರೆ ಇಲ್ಲ ಆದರೆ ಒಂದು ಎಚ್ಚರಿಕೆಯೂ ಕೂಡ ಕಂಡೀಷನ್ ಅಲ್ಲಿ ಇದನ್ನ ಕೊಟ್ಟಿದ್ದೇವೆ ಏನು ಕೂಡ ಯಾವುದೇ ಅಹಿತಕರವಾದ ಘಟನೆಗಳಾಗಬಾರ್ದು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಆ ರೀತಿ ಒಂದಿಷ್ಟು ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದೇವೆ ಸರಿ ಪರಶುರಾಮ್ ಅವರ ಸಾವಿಗೆ ಒಂದಿಷ್ಟು ಅನುಮಾನಗಳು ವ್ಯಕ್ತ ಆಗ್ತಿದೆ ಅವರ ವೈಫು ಕೂಡ ಇವತ್ತು ಎಫ್ಐಆರ್ ದಾಖಲಿಸಿದ್ದಾರೆ ಪೊಲೀಸ್ ಇದು ಶಾಸಕರೊಬ್ಬರ ಹೆಸರನ್ನ ಹೇಳ್ಬಿಟ್ಟು ಅವರು ಆರೋಪ ಮಾಡಿ ಅವರು ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ ಬೆಳಿಗ್ಗೆನೇ ಅವರಿಗೆ ತನಿಖೆ ಮಾಡಿ ಹಾಗೆ ಅಂತೇಳಿ ಏಕೆಂದರೆ ಅವರು ನ್ಯಾಚುರಲ್ಲಾಗಿ ಸತ್ತಿದ್ದಾರೆ ಅಂತಕ್ಕಂಥದ್ದು ಸುದ್ದಿಗಳು ಬರ್ತಾ ಇದೆ ಅವರೇನು ಸೂಸೈಡ್ ಮಾಡ್ಕೊಂಡಿಲ್ಲ ಯಾವುದೇ ಡೆತ್ ನೋಟ್ ಇಲ್ಲ ಮತ್ತು ಅವರು ಟ್ರಾನ್ಸ್ಫರ್ ಮಾಡಿದ್ದಾರೆ ಅನ್ನೋ ಒಂದು ಕಾರಣ ಕೊಟ್ಟಿದ್ದಾರೆ ಇದನ್ನೆಲ್ಲ ತನಿಖೆ ಮಾಡಿ ಅಂತ ಹೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ ಅದು ಏನು ವರದಿ ಬರುತ್ತೆ ನೋಡೋಣ ಅವರು ಆರೋಪ ಮಾಡಿದ್ದಾರೆ ನಿಜ ಅದನ್ನು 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 ಕೂಡ ಅವರ ಆರೋಪವನ್ನು ಪರಿಗಣಿಸ್ತೇವೆ ಅದನ್ನು ರಿಜೆಕ್ಟ್ ಮಾಡೋದಿಲ್ಲ ಅವರ ಆರೋಪ ಏನು ಮಾಡಿದ್ದಾರೆ ಅದನ್ನು ಕೂಡ ಪರಿಗಣಿಸ್ತೇವೆ ತನಿಖೆ ಆ ಆ್ಯಂಗಲಲ್ಲೂ ಕೂಡ ಚೆಕ್ ಮಾಡಿ ಅಂತ ಹೇಳಿದ್ದೇವೆ ಎಲ್ಲ ಮಾಡ್ತಾರೆ ಅದಕ್ಕೆಲ್ಲ ನೋಡಿ ಪ್ರಿಲಿಮಿನರಿಯಾಗಿ ಒಂದಿಷ್ಟು ಎವಿಡೆನ್ಸ್ಗಳು ಅಥವಾ ಒಂದಿಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕಲ್ಲ ಮಾಡಿದ ಮೇಲೆ ಮಾಡ್ತಾರೆ ಐ ಆರ್ ಮಾಡ್ತಾರೆ ನಾನು ಕೂಡ ಸೂಚನೆ ಕೊಟ್ಟಿದ್ದೇನೆ ಅವರ ಪತ್ನಿ ಆರೋಪ ಆರೋಪ ಅಲ್ವಾ ಅದನ್ನು ತನಿಖೆ ಮಾಡಬೇಕಲ್ವಾ ಆರೋಪ ಮಾಡಿದ ತಕ್ಷಣ ಅದೇ ಕರೆಕ್ಟು ಅಂತ ಹೇಳೋಕ್ಕೂ ಬರೋದಿಲ್ಲ ಅಥವಾ ಅದು ಇಲ್ಲ ಅಂತಲೂ ನಾವು ಹೇಳಕ್ಕೆ ಬರೋದಿಲ್ಲ ಅದನ್ನು ತನಿಖೆ ಮಾಡಿ ಆಮೇಲೆ ಮಾಡ್ತೇವೆ ಈಗ ಶಾಸಕರು ಇದ್ದರೂ ಕೂಡ ನಾವು ಎಫ್ ಐ ಆರ್ ಮಾಡೋದಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ ಮಾಡ್ತಾರೆ ರಾಜು ಗೌಡ ಅವರು ಮೇಲೆ ಒಂದು ಇದು ಮಾಡ್ತಿದ್ದಾರೆ ಸರ್ ಅಂದ್ರೆ ನಿಮ್ಮದೇ ಸಮುದಾಯದ ವ್ಯಕ್ತಿ ಅವರು ಸರ್ಕಾರ ಇದೆಯಾ ಅಥವಾ ಬೇಕಾ ಉದ್ಯಮ ಎಲ್ಲರೂ ಹೇಳ್ತಾರೆ ಅದು ಈಗ ಅದಕ್ಕೆ ನಾನು ಯಾವ ಸಮುದಾಯ ನೋಡೋದಿಲ್ಲ ನಾವು ಕಾನೂನನ್ನು ನೋಡ್ತೀವಿ ಈಗ ಅಲ್ಲಿ ಆ ರೀತಿ ಒಂದು ಘಟನೆ ನಡೆದಿದೆ ಅಂತ ಹೇಳಿದಾಗ ಎಫ್ ಐ ಆರ್ ತಗೊಳ್ಬೇಕು ಎಫ್ ಐ ಆರ್ನ ತಗೊಳ್ಳೋಕೆ ಮುಂಚೆ ಪರಿಶೀಲನೆ ಮಾಡಿ ಎಫ್ ಐ ಆರ್ ಮಾಡ್ತಾರೆ ಅವರು ಶಾಸಕರಾಗಿರಲಿ ಬೇರೆ ಯಾರೇ ಆಗಿರಲಿ ಮಾಡ್ತಾರೆ